ಚಿಕ್ಕಮಗಳೂರು ಜಿಲ್ಲೆಯ ಭುವನಕೋಟೆ ಗ್ರಾಮ ಪಂಚಾಯಿತಿಯ ಆಶಾ ರಾಷ್ಟ್ರೀಯ ಜೀವನೋಪಾಯ ಯೋಜನೆಯಡಿ ಸಾಲ ಪಡೆದು ಶ್ರೀಪ್ರಭಾ ಘಟಕವನ್ನು ಆರಂಭಿಸಿದ್ದು, ಹಲವರಿಗೆ ಉದ್ಯೋಗಾವಕಾಶ ಸೃಷ್ಟಿ ಮಾಡಿದ್ದಾರೆ. ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಯೋಜನೆಯಡಿ ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಹಾಗೂ ಪ್ರಧಾನಮಂತ್ರಿ ಕಿರು ಆಹಾರ ಸಂಸ್ಕರಣೆ ಉದ್ದಿಮೆಗಳ ನಿಯಮ ಬದ್ಧಗೊಳಿಸುವಿಕೆ ಪಿಎಂಎಫ್ಎಂಇ ಯೋಜನೆಯಡಿ ನಲವತ್ತು ಸಾವಿರ ರೂಪಾಯಿ ಸಾಲ ಪಡೆದು ಸ್ವಯಂ ಉದ್ಯೋಗ ಕಂಡುಕೊಳ್ಳುವುದರ ಜೊತೆಗೆ ಇತರರಿಗೂ ಉದ್ಯೋಗ ಕಲ್ಪಿಸಿ ಜೀವನವನ್ನು ಸಮೃದ್ಧಿಯನ್ನಾಗಿಸಿಕೊಂಡಿದ್ದಾರೆ. ಸಮುದಾಯ ಬಂಡವಾಳ ನಿಧಿಯಡಿ ಹಲವು ಧಾನ್ಯಗಳ ಹಿಟ್ಟನ್ನು ತಯಾರಿಸುವ ಇವರು ತಮ್ಮ ವಹಿವಾಟನ್ನು ಹಲವು ಜಿಲ್ಲೆಗಳಿಗೆ ವಿಸ್ತರಿಸಿಕೊಂಡಿದ್ದಾರೆ.
ಹನ್ನೊಂದು ಮತ್ತು ಹನ್ನೆರಡನೇ ಸಾಲಲ್ಲಿ ಚಿಕ್ಕದಾಗಿ ಒಂದು
ದೂರದರ್ಶನದೊಂದಿಗೆ ಆಶಾಜಿ, ಜೀವನದಲ್ಲಿ ಏನನ್ನಾದರೂ ಸಾಧಿಸಬೇಕು ಎಂಬ ಮಹದಾಸೆಯೊಂದಿಗೆ ಮನೆಯಲ್ಲಿಯೇ ಹಲವು ಧಾನ್ಯಗಳ ಹಿಟ್ಟನ್ನು ತಯಾರಿಸಿ ಮಾರಾಟ ಮಾಡುತ್ತಿದ್ದೆ. ಕೇಂದ್ರ ಸರ್ಕಾರದ ಯೋಜನೆಯ ಮೂಲಕ ತಮ್ಮ ಉದ್ಯಮವನ್ನು ವಿಸ್ತರಿಸಿಕೊಂಡಿದ್ದು, ಹಲವರಿಗೆ ಇಂದು ಉದ್ಯೋಗ ನೀಡುತ್ತಿದ್ದೇನೆ ಎಂದು ತಿಳಿಸಿದರು.
ಆಗಿರ್ತಿತ್ತು. ಕೇಳಬೇಕಾದ್ರೆ ಯಾಕೆ ಏನು ಎಂತ ಅಂತೆಲ್ಲ ಕೇಳುವಾಗ ತುಂಬ ಹಿಂಸೆ ಆಗಿರ್ತಿತ್ತು. ಆವಾಗ ಆವಾಗ ಏನಾಗ್ತಿತ್ತು ಅಂತ ಹೇಳಿ ಹೇಳಿದ್ರಿದೆಯಲ್ಲ, ಅವರು ಕೊಡುವಾಗಿದೆಯಲ್ಲ ತುಂಬ ಹಿಂಸೆ ಮಾಡ್ಕೊಂಡು ಕೊಡೋರು. ಆವಾಗ ನಾನೇ ದುಡಿಮೆ ಮಾಡಿದರೆ ಚೆನ್ನಾಗಿರ್ತಿತ್ತು ಅಂತ ಆವಾಗ ಮೈದ್ನ ಒಂದು ಒಂದು ಇದನ್ನ ಸಲಹೆ ಕೊಟ್ಟರು. ಅದನ್ನು ಆ ಒಂದು ಫ್ಲೋರ್ ಮಿಲ್ ಹಾಕಿದವಾಗಿದೆಯಲ್ಲ, ಅದರಲ್ಲಿ ಬರೋ ದುಡಿಮೆಲೆ ಸ್ವಲ್ಪ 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 ಕೂಡಿಟ್ಟು ನನ್ನದೇ ಆದಂಥ ಒಂದು ಹೋಮ್ ಪ್ರಾಡಕ್ಟನ್ನು ಇದೆಯಲ್ಲ ಅದನ್ನು ಸ್ಟಾರ್ಟ್ ಉದ್ದಿಮೆನ ಸ್ಟಾರ್ಟ್ ಮಾಡಿದೆ. ಆ ಉದ್ದಿಮೆಗಿದೆಯಲ್ಲ ತುಂಬ ಜನ ನನಗೆ ಸಹಕಾರ ಕೊಟ್ಟರು.
ಪ್ರಾರಂಭ ಮಾಡಿ
ಆಶಾಜಿ ಅವರ ಕುಟುಂಬ ಸದಸ್ಯ ಸುಬ್ರಹ್ಮಣ್ಯ, ಧಾನ್ಯಗಳನ್ನು ಸಂಸ್ಕರಿಸಿ ಯಾವುದೇ ರಾಸಾಯನಿಕಗಳನ್ನು ಬಳಸದೆ ತಮ್ಮ ಉತ್ಪನ್ನಗಳನ್ನು ತಯಾರಿಸುತ್ತಿದ್ದೇವೆ. ಇದರಿಂದ ಮಾರುಕಟ್ಟೆಯಲ್ಲಿ ಉತ್ತಮ ಬೇಡಿಕೆ ಇದೆ ಎಂದರು.
ಈ ತಿಳುವಳಿಕೆಗಳಿದೆಯಲ್ಲ, ಇದರಿಂದ ನಾವೇನು ಮಾಡೋದು, ಸಾಧಾರಣವಾಗಿ ಆಹಾರ ಧಾನ್ಯಗಳು ಕೆಡದಿರುವ ರೀತಿ ಅದಕ್ಕೆ ಪ್ರಿಸರ್ವೇಟಿವ್ ಹಾಕಿರ್ತಾರೆ, ಅದು ಆರೋಗ್ಯದ ಬಗ್ಗೆ ಮಾರಕವಾದ ಪರಿಣಾಮ ಬೀರುತ್ತೆ ಅಂತ ಹೇಳಿ ಹೇಳಿ ತುಂಬ ಜನಗಳಿಂದ ತಿಳಿದವರಿಂದ ತಿಳಿಯಲ್ಪಟ್ಟು ನಾವು ಅವಾಗ ನಾವು ಕೂತ್ಕೊಂಡು ಯೋಚನೆ ಮಾಡೋದು, ಯಾಕೆ ನಾವು ಧಾನ್ಯಗಳನ್ನು ತಂದು ನಾವೇ ಪುಡಿ ಮಾಡಿ ಮಾರಾಟ ಮಾಡಬಾರ್ದು ಅಂತ ಯೋಚನೆ ಮಾಡಿದ್ವು.
ಇವರು ನಮ್ಮ ಸಂಜೀವಿನಿ
ಕೊಪ್ಪ ತಾಲೂಕಿನ ಕಾರ್ಯನಿರ್ವಹಣಾಧಿಕಾರಿ ನವೀನ್ ಕುಮಾರ್ ಎಚ್ಡಿ, ಸಂಜೀವಿನಿ ಒಕ್ಕೂಟದಡಿ ಉದ್ಯಮ ಆರಂಭಿಸಿದ ಆಶಾ ಅವರು ಇಂದು ತಮ್ಮ ಉದ್ಯಮವನ್ನು ಜಿಲ್ಲೆಯಾಚೆಗೂ ವಿಸ್ತರಿಸಿಕೊಂಡಿದ್ದಾರೆ. ಅವರ ಉತ್ಪನ್ನಗಳಿಗೆ ಉತ್ತಮ ಬೇಡಿಕೆ ಇದೆ. ಕೇಂದ್ರ ಸರ್ಕಾರದ ಯೋಜನೆಯನ್ನು ಸದುಪಯೋಗಪಡಿಸಿಕೊಂಡಾಗ ಉತ್ತಮ ಪ್ರತಿಫಲ ಸಾಧ್ಯ ಎಂದು ಅಭಿಪ್ರಾಯಪಟ್ಟರು.
ಸೇರಿಸಿ ನಂತರದಲ್ಲಿ ಅವರಿಗೆ ಪಿ ಎಮ್ ಎಫ್ ಎಮ್ ಇ ಇಂದ ಕೂಡ ನಲವತ್ತೈದು ಸಾವಿರಗಳ ಸಹಾಯಧನವನ್ನು ಕೊಟ್ಟಿದ್ದೀವಿ.
ಎರಡು ಹಣನ ಬಳಸ್
ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಡಾ ಗೋಪಾಲಕೃಷ್ಣ ಜಿ, ಸ್ವಸಹಾಯ ಗುಂಪಿನ ಮಹಿಳೆಯರು ತಮ್ಮ ಬೆಳವಣಿಗೆಯ ಜೊತೆಗೆ ಇತರರಿಗೆ ಆತ್ಮವಿಶ್ವಾಸ ಮೂಡಿಸುವ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಸರ್ಕಾರದ ಯೋಜನೆಗಳನ್ನು ಸದುಪಯೋಗಪಡಿಸಿಕೊಂಡಾಗ ಮಹಿಳೆಯರು ಆರ್ಥಿಕವಾಗಿ ಸಬಲರಾಗಲು ಸಾಧ್ಯವಿದೆ ಎನ್ನುವುದಕ್ಕೆ ಆಶಾ ಅವರು ಉತ್ತಮ ಉದಾಹರಣೆ ಎಂದರು.
ಏನು ತೋರಿಸುತ್ತೆ, ನಮ್ಮ ಏನು ಸ್ವಸಹಾಯ ಸಂಘಗಳಿದ್ದಾವೆ, ಇವರು ನವ.